Hi, welcome to my channel Jaya Beyond. ಈ month twenty six next week Shivaratri ಇದೆ. ನಾನು ಈ ವರ್ಷ ಒಂಥರ ಡಿಫ್ರೆಂಟಾಗಿ ಆಚರಣೆ ಮಾಡೋಣ ಅಂದ್ಕೊಂಡಿದ್ದೀನಿ. ಇದನ್ನು ಶಿವರಾತ್ರಿ ದಿನವೇ ಮಾಡಬೇಕು ಅಂತ ಏನಿರಲಿಲ್ಲ, ಆದರೆ ಒಳ್ಳೆ ಕೆಲಸ, ನನ್ನ ಮನಸ್ಸಿಗೆ ಶಾಂತಿ ಕೊಡೋ ಅಂಥ ಕೆಲಸನ ನಾನು ಹಬ್ಬದ ದಿನವೇ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡು ಸ್ಟಾರ್ಟ್ ಮಾಡ್ತೆ ಮಾ ಅಂದ್ಕೊಂಡೆ, ಮಾಡೋಣ ಅಂತ ಅಂದ್ಕೊಂಡೆ. ಯಾವುದೇ ಪೂಜೆ ಇರಲಿ, ಏನೇ ಇರಲಿ, ನಾವು ಪ್ರತಿಯೊಂದು ಮಾಡೋದು ನಮಗೋಸ್ಕರ, ದೇವ್ರಿಗೋಸ್ಕರ ಅಲ್ಲ. ದೇವ್ರಿಗೇನೋ ಒಳ್ಳೇದಾಗಲಿ ಅಂತಲ್ಲ, ನಮಗೂ ಒಳ್ಳೇದಾಗಲಿ ಅನ್ನೋ ಕಾರಣಕ್ಕೇ ಈ ಹಬ್ಬ ಆಗಲಿ ಏನೇ ಆಗಲಿ ಈ ಪೂಜೆ ಪುನಸ್ಕಾರಗಳನ್ನ ನಾವು ನಮಗೋಸ್ಕರನೇ ಮಾಡಬೇಕು. ಅಂದರೆ ಪ್ರತಿಯೊಬ್ಬರು ಹಬ್ಬನ ಯಾವ ಥರ ಮಾಡ್ತಾರೆ? ಬೆಳಗ್ಗೆ ಎದ್ದು ಮನೆಯನ್ನು ಸ್ವಚ್ಛಗೊಳಿಸಿ, ಹೆಂಗಸ್ರಾದವ್ರು ಮನೆಯನ್ನು ಸ್ವಚ್ಛಗೊಳಿಸಿ, ಸ್ನಾನ ಮಾಡಿ, ದೇವ್ರ ಪೂಜೆ ಮಾಡಿ, ನಾಷ್ಟ ಅಥವಾ ಅಡುಗೆಗಳನ್ನ ಮಾಡ್ತಾರೆ. ಆದರೆ ಅಡುಗೆ ಗಿಡಿಗೆ ಎಲ್ಲ ಸ್ಪೆಷಲ್ ಮಾಡ್ಕೊತಾರೆ. ಶಿವರಾತ್ರಿ ದಿನ ಇದಕ್ಕೆ ಅವಕಾಶ ಇಲ್ಲ. ಇದು ಉಪವಾಸದ ಹಬ್ಬ. ಉಪವಾಸದ ಹಬ್ಬ ಅಂತ ಅಂದರೆ ಹೇಳಬೇಕು ಅಂದರೆ ಉಪವಾಸ ಮಾಡೋದು ಅಂದರೆ ಹಸ್ಕೊಂಡಿರೋದು ಅಂತ ಅರ್ಥ ಅಲ್ಲ. ಉಪವಾಸ ಅನ್ನೋ ಪದದ ಅರ್ಥ ಸಾನ್ನಿಧ್ಯ. ಉಪವಾಸ ಅಂದರೆ ಸಾನ್ನಿಧ್ಯ, ದೇವರ ಸಾನ್ನಿಧ್ಯದಲ್ಲಿ ಇರೋ ಅಂಥದ್ದು. ದೇವರ ಸಾನ್ನಿಧ್ಯದಲ್ಲಿ ಇರೋದು ಅಂದರೆ ಹೊಟ್ಟೆ ಹಸ್ಕೊಂಡಿರೋದು ಅನ್ನೋ ಅರ್ಥ ಅಲ್ಲ. ಹಂಗಾಗಿ ದೇವರ ಸಾನ್ನಿಧ್ಯದಲ್ಲಿ ಇರೋದು ಅಂದರೆ ದೇವಸ್ಥಾನಕ್ಕೆ ಹೋಗ್ತಾರೆ, ದೇ ದೇವ್ರ ದರ್ಶನ ಮಾಡ್ತಾರೆ, ಮತ್ತು ಪೂಜೆ ಗೀಜೆ ಈ ಥರ ದೇವ್ರ ಕಾರ್ಯಗಳನ್ನ ಮಾಡೋದ್ರ ಮೂಲಕ ದೇವರ ಸಾನ್ನಿಧ್ಯದಲ್ಲಿ ಇರ್ತಾರೆ. ಪ್ರತಿಯೊಬ್ಬರು ಶಿವರಾತ್ರಿ ದಿನ ಶಿವನ ದೇವಸ್ಥಾನಗಳನ್ನ ವಿಸಿಟ್ ಮಾಡಿ ದೇವ್ರ ಸಾನ್ನಿಧ್ಯದಲ್ಲಿ ಇರ್ತಾರೆ. ಕೆಲವರು ಇಡೀ ನೈಟ್ ಜಾಗರಣೆ ಇರ್ತಾರೆ. ಆ ಕೆಲವ್ರುಗಳು ಆಗಲ್ಲ ಅನ್ನೋರು ಅಥವಾ ಪೇಷಂಟ್ಗಳು ಜಾಗರಣೆ ಮಾಡದೇ ಇರ್ಬೋದು, ಮತ್ತು ಪೇಷಂಟ್ಗಳ ಕೈಲಿ ಯಾರ ಕೈಲಿ ಉಪವಾಸ ಮಾಡೋಕ್ಕಾಗಲ್ಲ ಅನ್ನೋರು ಲೈಟಾಗಿ ಊಟ ಮಾಡ್ಕೊಂಡು ಹೀಗೆ ಈ ಥರ ಹಬ್ಬನ ಶಿವರಾತ್ರಿ ಮಾಡೋದು ನೀವು ನೋಡಿದ್ದೀರ. ಆದರೆ ನಾನು ಯಾಕೆ ಈ ಥರ ಮಾಡ್ತಾಯಿದ್ದೀನಿ ಅಂತಂದರೆ ನನ್ಗೆ ಅನ್ನಿಸ್ತು. ನಾನು ಏನಕ್ಕೆ ಅನ್ನಿಸ್ತು ಅಂದರೆ ನಾನು ನಾನು ಸದ್ಗುರುರವರ ಸಂವಾದಗಳು ಅಥವಾ ಸಂದರ್ಶನಗಳನ್ನ ಅಲ್ಲ ಅಲ್ಲಿ ಅವಾಗವಾಗ ನೋಡ್ತಾ ಇದ್ದೆ. ಆವಾಗ ಆ ಟೈಮಲ್ಲಿ ಅವರು ಕಣ್ಣಿಗೆ ಕೂಲಿಂಗ್ ಗ್ಲಾಸ್ ಹಾಕ್ಕೊಂಡಿದ್ರು, ನೈಟಲ್ಲಿ ಕೂಡ ಕೂಲಿಂಗ್ ಗ್ಲಾಸ್ ಹಾಕ್ಕೊಂಡಿದ್ರು. ಯಾರೋ ಹೇಳಿದ್ರು, ಏನಕ್ಕೆ ಹಾಕ್ಕೊಂಡಿದ್ದೀರಾ ಅಂತ. ಅವರು ಅದರ ಬೆನಿಫಿಟ್ಗಳು ಏನೇನು ಅಂತ ಹೇಳಿದ್ರು. ಆ ಟೈಮಲ್ಲಿ ಅನ್ನಿಸ್ತು ನನಗೂ, ಹೌದಲ್ವಾ, ಕರೆಕ್ಟ್ ಅಂತ ಅನ್ನಿಸ್ತು. ನನಗೂ ಇದ್ರ ಅಗತ್ಯ ಇದೆ ಅಂತ ಅನ್ನೋ. ಕುರುಡ್ರುಗಳು ಲೈಫ್ ಲಾಂಗ್ ಲೀಡ್ ಮಾಡ್ತಾರೆ, ನಾವ್ಯಾಕೆ ಒಂದಿನ ಆ ಥರ ಮಾಡಬಾರ್ದು, ಅದರಿಂದ ಬೆನಿಫಿಟ್ ಇದೆ ಮಾಡ್ತಾರೆ. ಶಿವರಾತ್ರಿನ ಉಪವಾಸ ಮಾಡೋದು, ಜಾಗರಣೆ ಮಾಡೋದು ಮುಖ್ಯವಾಗಿರುತ್ತೆ. ಆ ಎರಡು ಆಚರಣೆಗಳ ಮೂಲಕ ಶಿವರಾತ್ರಿನ ಹಬ್ಬ ಮಾಡ್ತಾರೆ. ನಾನು ಯಾವ ಥರ ಆಚರಣೆ ಮಾಡೋಣ ಅಂತ ಅಂದ್ಕೊಂಡೆ ಅಂದರೆ, ಬೆಳಗ್ಗೆ ಎದ್ದು ಸೊ ಮನೆ ಕ್ಲೀನೆಲ್ಲ ಮಾಡಿ, ಸ್ನಾನ ಮಾಡಿ, ದೇವ್ರ ಪೂಜೆ ಮಾಡಿ, ಬೇಗ ಆದಷ್ಟು ಒಂದು ಎರಡು ಟೈಮ್ಗೆ ಆಗೋಷ್ಟು ನಾಷ್ಟಗಳನ್ನ ಮಾಡಿಟ್ಟು, ಆಮೇಲೆ ನಾನು ಈ ಥರ ಕಣ್ಣಿಗೆ ಬಟ್ಟೆ ಕಟ್ಕೊಂಡು ರಾತ್ರಿ ಹತ್ತು ಗಂಟೆವರೆಗೆ, ಅಂದರೆ ಬೆಳಗ್ಗೆ ಹತ್ತು ಗಂಟೆಯಿಂದ ರಾತ್ರಿ ಹತ್ತು ಗಂಟೆವರೆಗೆ ಅಟ್ಲೀಸ್ಟ್ ಕಣ್ಣಿಗೆ ಬಟ್ಟೆ ಕಟ್ಕೊಂಡಿರೋಣ ಅಂತ ಅನ್ನಿಸ್ತು. ಯಾಕೆ ಇದರಿಂದ ಏನು ಅನುಭವ ಆಗುತ್ತೆ ನೋಡೋಣ ಅಂತ ಅನ್ನಿಸ್ತು. ಒಂದು ದಿನವೂ ನಾನು ಈ ಥರ ಯಾಕೆ ಮಾಡಿಲ್ಲ, ಮಾಡೋಣ ಅಂತ ಅಂದ್ಕೊಂಡೆ. ಈ ಶಿವರಾತ್ರಿ ಹಬ್ಬನ ನಾವು ಯಾವ ಥರ ಆಚರಣೆ ಮಾಡಬೇಕು ಅಂದರೆ ದೇವ್ರ ಧ್ಯಾನದ ಮೂಲಕ ಆಚರಣೆ ಮಾಡಬೇಕು. ಅಂದರೆ ಜಾಗರಣೆ ಎಷ್ಟೋ ಜನ ಮಾಡ್ತಾ ಇಲ್ಲ. ಯಾಕೆಂದರೆ ಕೆಲ್ಸಕ್ಕೆ ಹೋಗೋ ಹೆಂಗಸ್ರುಗಳಿರ್ತಾರೆ, ಜಾಗರಣೆ ಮಾಡು ಹೋದರೆ ಬೆಳಗಿನ ಟೈಮ್ ಕೆಲಸ ಮಾಡೋಕ್ಕಾಗಲ್ಲ ಅನ್ನೋ ಕಾರಣಕ್ಕೆ ಜಾಗರಣೆ ಮಾಡೋರು ಇಲ್ಲ ಈಗ.
ಕಡಿಮೆ ಆಗಿದೆ. ನಾನು ಈ ಶಿವರಾತ್ರಿನ ಸ್ವಲ್ಪ ಡಿಫ್ರೆಂಟಾಗಿ ಆಚರಣೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇದು ಯಾವುದೇ ಧರ್ಮದ ಅಡಿನಲ್ಲೂ ಬಂದಿಲ್ಲ, ಯಾವುದೇ ಆಚರಣೆಯ ಅಡಿನಲ್ಲೂ ಬಂದಿಲ್ಲ. ಅಂದರೆ ನನ್ನ ಮನಸ್ಸಿಗೆ ಅನ್ಸೋದನ್ನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇದು ನನ್ನ ಮನಸ್ಸಿಗೆ ಸಮಾಧಾನ ಕೊಡುತ್ತೆ. ಈ ಮನಸ್ಸಿಗೆ ಸಮಾಧಾನ ಕೊಡೋ ಅಂಥ ವಿಷಯನ ನಾವು ಯಾಕೆ ಹಬ್ದಲ್ಲಿ ಸ್ಟಾರ್ಟ್ ಮಾಡಬಾರ್ದು, ಹಬ್ಬದಲ್ಲಿ ಮಾಡಬಾರ್ದು ಅಂದ್ಕೊಂಡು ನಾನು ಹಬ್ದಲ್ಲಿ ಮಾಡ್ತಾಯಿದ್ದೀನಿ. ಇದು ಯಾವುದು ಹಬ್ಬಕ್ಕೆ ರಿಲೇಟೆಡ್ ಆಗಿರುವಂಥ ಆಚರಣೆ ಅಲ್ಲ. ನಾವು ಏನೇ ಆದ್ರೂ ಕಣ್ಣು ಮೂಲಕ ನೋಡಿ ಪ್ರತಿಯೊಂದನ್ನು ಫೀಡ್ ಮಾಡ್ತಾ ಇರ್ತೀವಿ ಬ್ರೈನ್ಗೆ. ಏನು ಅಂತಂದರೆ ನೆಗೆಟಿವ್ ಆಗಿರ್ಬೋದು, ಪಾಸಿಟಿವ್ ಆಗಿರ್ಬೋದು. ಇದರಿಂದ ಹೆಚ್ಚಿಗೆ ವಿಚಾರಗಳು ನಮ್ಮ ಬ್ರೈನ್ಗೆ ತುಂಬ್ತಾನೆ ಹೋಗುತ್ತೆ, ಅದು ಬ್ರೈನ್ ರೆಸ್ಟ್ಲೆಸ್ ಆಗುತ್ತೆ. ಅದಕ್ಕೆ ನಾನು ಏನು ಅಂದ್ಕೊಂಡಿದ್ದೀನಿ ಅಂತಂದರೆ ಸ್ವಲ್ಪ ಕಡಿಮೆ ಮಾಡೋಣ ಅಂತ. ನೀವು ಕೇಳ್ಬೋದು, ನಿದ್ದೆ ಮಾಡೋದ್ರ ಮೂಲಕ ಕಣ್ಣಿಗೆ ಮತ್ತು ಬ್ರೈನ್ಗೆ ರೆಸ್ಟ್ ಸಿಗುತ್ತೆ, ಏನಕ್ಕೆ ಇದನ್ನು ಡೇನಲ್ಲಿ ಯೋಚನೆ ಮಾಡಬೇಕು ಅಂತ. ನಾನು ಹೇಳೋದೇನು ಅಂದರೆ, ಡೇ ಚೆನ್ನಾಗಿಲ್ಲ ಅಂದರೆ ನೈಟ್ ಕೂಡ ಚೆನ್ನಾಗಿರಲ್ಲ. ಡೇ ಮೈಂಡ್ ಕಂಟ್ರೋಲ್ ಇಲ್ಲದೆ ಇದ್ದವ್ರಿಗೆ ನೈಟ್ ಕೂಡ ಚೆನ್ನಾಗಿ ನಿದ್ದೆ ಮಾಡೋಕ್ಕೆ ಸಾಧ್ಯ ಇಲ್ಲ. ನನಗೆ ಯಾವ ಥರ ಪ್ರಾಬ್ಲಮ್ ಆಯಿತು ಒಂದು ಮೂರು ವರ್ಷದಿಂದ ಅಂದರೆ, ಕ್ಷಣ ಕ್ಷಣಕ್ಕೂ ಒಂದೊಂದು ಥಾಟ್ಸ್ ಬರೋಕ್ಕೆ ಸ್ಟಾರ್ಟ್ ಆಯಿತು. ಯಾವ ಥರ ಅಂದರೆ, ಒಂದು ನಿಮಿಷಕ್ಕೂ ಕೂಡ ಫ್ರೀ ಇಲ್ಲದೆ ಇರೋ ಥರ ಬ್ರೈನು ರೆಸ್ಟ್ಲೆಸ್ ಆಯಿತು. ಅದು ಯಾವ ಲೆವೆಲ್ಗೆ ಹೋಯಿತು ಅಂದರೆ, ಐದು ನಿಮಿಷ ಕೂಡ ಕಣ್ಣು ಮುಚ್ಚೋಕೆ ಆಗದೆ ಇರೋ ಅಷ್ಟು ಪ್ರಾಬ್ಲಮ್ ಸ್ಟಾರ್ಟ್ ಆಗೋಯಿತು. ನೈಟ್ ಐದು ನಿಮಿಷ ಕೂಡ ನಿದ್ದೆ ಮಾಡ್ತಾ ಇರಲಿಲ್ಲ. ಒಂದು ಮೂರು ನಾಲ್ಕು ತಿಂಗಳು ಅದೇ ಪ್ರಾಬ್ಲಮ್ ಆಗೋಯಿತು. ಆ ಟೈಮಲ್ಲಿ ಮೈಕೈ ನೋವು ಕೂಡ ಜಾಸ್ತಿ ಆಯಿತು. ಒಂದು ಅದು ಹೇಳ್ತಾಯಿದ್ರು ಸಂಧಿವಾತ ಅಂತ. ಸಂಧಿವಾತ ಸ್ಟಾರ್ಟ್ ಆಯಿತು, ನಿದ್ದೆ ಕೂಡ ಹೊರಟೋಯ್ತು. ಆಮೇಲೆ ಡಾಕ್ಟ್ರು ನಿದ್ದೆಗೆ ಮಾತ್ರೆ ಕೊಟ್ಟರು. ಮುಂಚೆನೇ ಹೇಳ್ಬಾರ್ದಾ, ನಿದ್ದೆ ಪ್ರಾಬ್ಲಮ್ ಆಗ್ತಾಯಿದೆ ಅಂತ ಆಗ್ತಾಯಿದೆ ಅಂತ ಹೇಳಿದ್ದರೆ ನಿದ್ದೆ ಮಾತ್ರೆ ಕೊಡ್ತಾಯಿದ್ನಲ್ಲ ಅಂತ. ಆ ಮಾತ್ರೆ ಕೂಡ ನನಗೆ ನಿದ್ದೆ ಬರಲಿಲ್ಲ, ಅಷ್ಟು ಪ್ರಾಬ್ಲಮ್ ಆಗೋಯ್ತು. ಆಮೇಲೆ ಸೈಕ್ಯಾಟ್ರಿಸ್ಟ್ ಹತ್ರ ತೋರಿಸಿ ಒಂದೂವರೆ ವರ್ಷ ಮಾತ್ರೆ ನುಂಗಿದ್ಮೇಲೆ ಬ್ರೈನು ಸ್ವಲ್ಪ ಕಂಟ್ರೋಲಿಗೆ ಸಿಕ್ತು. ಒಂದು ಥರ್ಟಿ ಪರ್ಸೆಂಟ್ ಓಕೆ ನಿದ್ದೆ ಮಾಡಲಿಕ್ಕೆ ಅಂತ ಅನ್ನಿಸ್ತು. ಓಕೆ, ಆ ಟೈಮಿಗೆ ಹೋಲಿಸ್ಕೊಂಡ್ರೆ ಎಷ್ಟೋ ವಾಸಿ ಅಲ್ಲ ಅಂತ ಹೇಳ್ಬಿಟ್ಟು ನಿದ್ದೆ ಮಾತ್ರೆಗಳನ್ನ ಬಿಟ್ಟು ಸ್ವಲ್ಪ ಓಕೆ ಅನ್ನಿಸ್ತು. ಈಗಲೂ ಅಷ್ಟೇ, ಒಂದು ಹಂಡ್ರೆಡ್ ಪರ್ಸೆಂಟ್ ನಿದ್ದೆ ಅಂತ ಬರೋಲ್ಲ, ಓಕೆ ಒಂದು ಫಾರ್ಟಿ ಟು ಫಿಫ್ಟಿ ಪರ್ಸೆಂಟ್ ನಿದ್ದೆ ಮಾಡ್ತೀನಿ ಅಂತ ಅನ್ಬೋದು. ಆಮೇಲೆ ಅಷ್ಟು ನೀಟಾಗಿ ನಿದ್ದೆ ಬರೋಲ್ಲ. ಹಂಗಾಗಿ ನಾನು ಏನು ಅನ್ಕೊತೀನಿ ಅಂತಂದರೆ, ಡೇ ಚೆನ್ನಾಗಿರಬೇಕು ಅಂದರೆ ಈ ಥರ ನನ್ನ ಮೆಂಟಲ್ ಸ್ಟೇಟಸ್ ಇರೋದ್ರಿಂದ ನಾನು ಹೆಚ್ಚಿಗೆ ಗಮನ ಕೊಡಬೇಕು, ನನ್ನ ಮಾನಸಿಕ ಆರೋಗ್ಯದ ಮೇಲೆ ಹೆಚ್ಚಿಗೆ ಗಮನ ಕೊಡಬೇಕು ಅನ್ನೋ ಕಾರಣಕ್ಕೆ ಏನು ಮಾಡ್ತಾಯಿದ್ದೀನಿ, ಇಂಥ ಆಚರಣೆಗಳನ್ನ ಮಾಡೋದ್ರ ಮೂಲಕನೂ ಸ್ವಲ್ಪ ಬ್ರೈನ್ ಕಂಟ್ರೋಲ್ ಬರ್ಬೋದು.
ಮೈಂಡನ್ನ ಫ್ರೀ ಮಾಡಿಕೊಳ್ಬೇಕು.
ನನ್ನ ಒಂದು ಆಸೆ ಏನು ಅಂತಂದರೆ, ದಿನವೆಲ್ಲ ಧ್ಯಾನದಲ್ಲಿ ಕೂರಬೇಕು, ಒಂದು ಕ್ಷಣನೂ ಜ್ಞಾನವಿಲ್ಲದೆ ಇರೋ ಥರ, ಅಂದರೆ ಡಿಸ್ಟ್ರಾಕ್ಷನ್ ಇಲ್ಲದೆ ಇರೋ ಥರ ನಾನು ಧ್ಯಾನದಲ್ಲಿ ಕೂರಬೇಕು ಅಂತ. ಎಷ್ಟೋ ಜನಕ್ಕೆ ಇದು ಪಾಸಿಬಲ್ ಆಗಿರ್ಬೋದು, ಆದರೆ ನಂತರ ರನ್ನಿಂಗ್ ಮೈಂಡ್ ಇರೋರಿಗೆ ಅದು ತುಂಬ ಕಷ್ಟದ ಕೆಲಸ. ನಾನು ಅದನ್ನು ಸಾಧಿಸಬೇಕು ಅನ್ನೋ ಆಸೆ ಇದೆ. ನೋಡೋಣ, ಈ ಶಿವರಾತ್ರಿಯಿಂದ ನಾನು ಈ ಥರ ಆಚರಣೆನ ಮಾಡಿ ಆದ್ರೂ ಸ್ವಲ್ಪ ಸ್ವಲ್ಪ ನನ್ನ ಬ್ರೈನ್ನ ಕಂಟ್ರೋಲಿಗೆ ತಗೊಳ್ತೀನ ಅಂತ. ಈ ವಿಚಾರಗಳು ನಿಮಗೆ ಏನು ಅನ್ನಿಸ್ತು ಅನ್ನೋದನ್ನ ಕಾಮೆಂಟ್ ಮೂಲಕ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನೋಡಿ ಅಂತ ಕೇಳ್ಕೊತೀನಿ. Thank you so much.